ಹಾಯ್ ಗೆಳೆಯರೇ, ನನ್ನ ಹೆಸರು ಶರಣು. ನಾನು ಇಂಜಿನಿಯರಿಂಗ್ ಪದವಿ ಮುಗಿಸಿದ್ದು ಸದ್ಯ ಸಿಟಿಯೊಂದರಲ್ಲಿ ಇದ್ದೇನೆ. ಖಾಸಗಿ ಕಂಪನಿಯ ಉದ್ಯೋಗಿಯಾಗಿದ್ದು ನಮ್ಮ ಕಂಪನಿಯಲ್ಲಿ ಸಾಕಷ್ಟು ಹಕ್ಕಿಗಳು ಇವೆ. ಆದರೆ ನಾನು ಆ ಹಕ್ಕಿಯ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಮನೆಯ ಮುಂದೆ ಇದ್ದ ಒಂದು ಹಕ್ಕಿಯ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದೆ. ಆ ಹಕ್ಕಿಯು ನೋಡೋಕೆ ಬಿಳಿಯಾಗಿದ್ದು ಅಪ್ಸರೆಯಂತೆ ಇತ್ತು. ಅದಕ್ಕೆ ಎರಡು ಮಕ್ಕಳಿದ್ದರೂ ಸಹಿತ ಅಷ್ಟೇನೂ ವಯಸ್ಸಾದಂತೆ ಕಾಣುತ್ತಿದ್ದಿಲ್ಲ. ಆದರೆ ಆ ಹಕ್ಕಿಯ ಯಜಮಾನ ಕುಮಾರ್ ಮಾತ್ರ ದುಷ್ಟ, ದುರಹಂಕಾರಿ, ಬೇಜವಾಬ್ದಾರಿ. ಏಕೆಂದರೆ ಆತ ಯಾವಾಗಲೂ ಕುಡಿದ ಮತ್ತಿನಲ್ಲಿಯೇ ಇರುತ್ತಿದ್ದ. ಇನ್ನು ಹಕ್ಕಿಯ ಬಗ್ಗೆ ಹೇಳುವುದಾದರೆ ಅದರ ಹೆಸರು ಲತಾ. ನೋಡೋಕೆ ಕೋಮಲವಾಗಿ ಲತೆಯಂತೆ ಇದ್ದ ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿ ಎರಡು ಮಕ್ಕಳಿದ್ದರು. ಅವು ಕೂಡ ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದು ಮನೆಯ ಜವಾಬ್ದಾರಿ ಅವರ ಮೇಲೆಯೇ ಇತ್ತು. ಈ ಹಕ್ಕಿಯು ನೋಡೋಕೆ ಬಿಳಿಯಾಗಿದ್ದು ಅಪ್ಸರೆಯಂತೆ ಇತ್ತು. ಅವರಿಗೆ ತನ್ನ ಯಜಮಾನನೊಡನೆ ಯಾವುದೇ ಸುಖವಿಲ್ಲದಿದ್ದರೂ ಮಾನ ಮರ್ಯಾದೆಗೆ ಹೆದರಿ ಜೀವನ ಸಾಗಿಸುತ್ತಿದ್ದರು. ಕುಮಾರ್ ಕುಡಿದು ಬಂದಾಗೊಮ್ಮೆ ಕೆಟ್ಟದಾಗಿ ವರ್ತನೆ ಮಾಡುತ್ತಿದ್ದ ಆತನಿಂದ ಬೇಸತ್ತ ಅವರು ಹೆಚ್ಚು ಕಡಿಮೆ ಒಂಟಿಯಾಗಿ ಕಳೆಯುತ್ತಿದ್ದರು. ಮನೆಯಲ್ಲಿ ಯಾವಾಗಲೂ ಜಗಳ, ನೆಮ್ಮದಿ ಇಲ್ಲದ ಜೀವನ ನಡೆಸುತ್ತಿದ್ದರು. ಯಾವಾಗಲೂ ಅವರ ಮುಖ ಬಾಡಿದಂತೆ ಇರುತ್ತಿತ್ತು. ಅವರನ್ನು ನೋಡಿ ನನಗೆ ಪಾಪ ಎನ್ನಿಸುತ್ತಿತ್ತು. ಅವರ ಮೊದಲನೇ ಮಗು ಎರಡು ವರ್ಷವಾದರೆ ಎರಡನೇ ಮಗುವಿಗೆ ನಾಲ್ಕು ತಿಂಗಳು ಆಗಿತ್ತು. ಕೆಲವೊಮ್ಮೆ ಅವರ ಮನೆಯಲ್ಲಿ ಕಲಹ ಶುರುವಾದರೆ ನಾನು ನೋಡುತ್ತಾ ನಿಲ್ಲುತ್ತಿದ್ದೆ. ಹೀಗೆ ಎಲ್ಲ ಘಟನೆಗಳಿಂದ ಬೇಸತ್ ನಾನು ಆತ ಜಗಳವಾಡಿ ಹೊರಹೋದ ಮೇಲೆ ಅಳುತ್ತಿದ್ದ ಮಕ್ಕಳನ್ನು ಕಂಡು ನನಗೆ ಬೇಜಾರಾಯಿತು. ಕೊನೆಗೆ ನಾನೇ ಅವರಿಗೆ ಮನೆಯಿಂದ ತಿಂಡಿ ತಂದು ಕೊಟ್ಟೆ. ಆಮೇಲೆ ನಾನು ಇದೆಲ್ಲ ಜೀವನದಲ್ಲಿ ಇದ್ದಿದ್ದೆ, ಸುಮ್ಮನೆ ಊಟ ಮಾಡಿ ಬೇಜಾರಾಗಬೇಡಿ ಎಂದು ಹೇಳಿ ಒಂದು ಹಕ್ಕಿಯನ್ನು ಹೊರಗೆ ಕರೆದುಕೊಂಡು ಹೋಗಿ ಅದಕ್ಕೆ ತಿನ್ನಲು ಚಾಕೋಲೇಟ್ ಕೊಡಿಸಿ ಆಮೇಲೆ ತಂದು ಮನೆಗೆ ಬಿಟ್ಟೆ. ಆಮೇಲೆ ನಾನು ಸಾಯಂಕಾಲ ತಿಂಡಿ ತಂದಿದ್ದ ಬಾಕ್ಸ್ ತಗೊಂಡು ಹೋಗಲು ನಿರ್ಧರಿಸಿದೆ. ಅದರಂತೆ ನಾನು ಅವರ ಮನೆಗೆ ಹೋದ ವೇಳೆ ಅದೇ ಸಮಯಕ್ಕೆ ಅವರು ಎರಡು ಮರಿ ಹಕ್ಕಿಗಳನ್ನು ಕಾಲ ಮೇಲೆ ಕೂರಿಸಿಕೊಂಡು ಅವಕ್ಕೆ ಹಾಲು ಕುಡಿಸುತ್ತಿದ್ದರು. ಮನೆಯಲ್ಲಿ ಯಾರಿಲ್ಲ ಕಾರಣ ಅವರು ನಿರ್ಭೀತಿಯಿಂದ ಕುಡಿಸುತ್ತಿದ್ದರೂ ಸಹಿತ ನಾನು ಅಚಾನಕ್ ಆಗಿ ಅವರ ಮನೆಗೆ ಹೋದ ಕಾರಣ ಅದನ್ನು ನೋಡಿ ಬಿಟ್ಟೆ. ಅದನ್ನು ನೋಡಿ ನಾನು ನಿಂತಲ್ಲೇ ಬೆವತು ಬಿಟ್ಟೆ. ಅವರು ಕೂಡಲೇ ಏನೇನೋ ಮಾಡಿ ಹಾಲು ಕುಡಿಸುವುದನ್ನು ನಿಲ್ಲಿಸಿದರು. ಆದರೆ ನಾನು ಹಾಗೆ ನೋಡಿದ ಮೇಲೆ ಅವರ ಮೇಲೆ ನನಗೆ ಬೇರೆ ಭಾವನೆಗಳು ಬರತೊಡಗಿದವು. ಅವರು ಕೂಡ ಹೇಳಿಯಾದ್ರೂ ಬರಬೇಕಲ್ವಾ, ನಾನು ಮರಿಹಕ್ಕಿಗಳಿಗೆ ಹಾಲು ಉಣ್ಣಿಸುತ್ತಿದ್ದೆ ಎಂದರು. ನಾನು ಇರಲಿ ಬಿಡಿ, ಏನು ಆಗೋಲ್ಲ ಎನ್ನುತ್ತಾ ಮತ್ತೆ ಅವನ್ನು ನೋಡಿದಾಗ ಅವರು ಕೂಡ ನಸು ನಕ್ಕು ಸುಮ್ಮನಾದರು. ಆಮೇಲೆ ಅವರು ಏನಾದರೂ ಬೇಕಿತ್ತಾ ಎಂದು ಕೇಳಿದಾಗ ನಾನು ಬಾಕ್ಸ್ ಕೊಟ್ಟಿದ್ದೆ ಅಲ್ವಾ, ಅದನ್ನು ಕೊಡಿ ಎಂದು ಹೇಳಿದೆ. ಅವರು ಕೊಡ್ತೀನಿ, ಕೂತ್ಕೊಳ್ಳಿ ಎಂದರು. ನಾನು ಸರಿ ಎಂದು ಕೂತು ಮರಿ ಹಕ್ಕಿಗಳ ಜೊತೆಗೆ ಆಟವಾಡತೊಡಗಿದೆ. ಆಮೇಲೆ ಅವರು ನನಗೆ ಕುಡಿಯಲು ಚಹಾ ಮಾಡಿಕೊಂಡು ಬಂದರು. ಅವಾಗ ನಾನು ಇಲ್ಲ, ನಾನು ಚಹಾ ಕುಡಿಯೋದಿಲ್ಲ ಎಂದಾಗ ಅವರು ಇವತ್ತು ಒಂದು ದಿನ ಕುಡಿದರೆ ಏನೂ ಆಗೋದಿಲ್ಲ, ಕುಡಿ ಎಂದು ಹೇಳಿದರು.
ನಾನು ಚಹಾ ಕುಡಿದು ಬಾಕ್ಸ್ ತಗೊಂಡು ನನ್ನ ರೂಮಿಗೆ ಬಂದು ಬಿಟ್ಟೆ. ಆದರೆ ಅಲ್ಲಿ ನೋಡಿದ ಘಟನೆ ನನ್ನ ಕಣ್ಣಿಗೆ ಕಟ್ಟಿದಂತೆ ಇತ್ತು. ನಾನು ಆ ದಿನ ಮೂರ್ನಾಲ್ಕು ಬಾರಿ ಕೈ ಕೆಲಸ ಮಾಡಿ ಸಮಾಧಾನ ಪಟ್ಟುಕೊಂಡೆ. ಆಮೇಲೆ ಹೇಗಾದರೂ ಮಾಡಿ ಅದನ್ನು ಪಡೆಯಲೇಬೇಕು ಎಂದು ಮನಸ್ಸಿನಲ್ಲಿ ದೃಢ ನಿರ್ಧಾರ ಮಾಡಿದೆ. ಮರುದಿನದಿಂದ ಬೇಕಂತಲೇ ಬಾಗಿಲು ತೆಗೆದು ನನ್ನ ಕೋಣೆಯಲ್ಲಿ ವ್ಯಾಯಾಮ ಮಾಡುತ್ತಿದ್ದೆ. ಅವರು ಕೂಡ ಅಲ್ಲಿಂದ ನೋಡುತ್ತಿದ್ದರು. ಹೀಗೆ ನಮ್ಮಿಬ್ಬರ ನಡುವೆ ಸ್ವಲ್ಪ ಗೆಳೆತನವಾಗಿಯೂ ಬಿಟ್ಟಿತ್ತು. ಆದರೆ ಅವರ ಯಜಮಾನ ಇದ್ದಾಗ ಮಾತ್ರ ನಾವು ಒಂದು ಮಾತು ಸಹ ಆಡುತ್ತಿರಲಿಲ್ಲ. ಏಕೆಂದರೆ ಮೊದಲೇ ಕುಡಿದ ನಶೆಯಲ್ಲಿ ಸುಮ್ಮನೆ ನನ್ನ ಬಗ್ಗೆ ಊರೆಲ್ಲ ಹೇಳಿದರೆ ತೊಂದರೆ ಎಂದು ನಾನು ಸುಮ್ಮನೆ ಇರುತ್ತಿದ್ದೆ. ಆದರೆ ಅವನು ಇಲ್ಲದಾಗ ಮಾತ್ರ ನಮ್ಮ ಮಾತುಕತೆ ಜೋರಾಗಿ ನಡೆಯುತ್ತಿತ್ತು. ಅಲ್ಲದೆ ದೂರದಿಂದಲೇ ಸನ್ನೆಯ ಮೂಲಕವೂ ಮಾತುಕತೆಯಾಗುತ್ತಿತ್ತು. ಕೆಲವೊಮ್ಮೆ ಅವರ ಎರಡನೇ ಮರಿಹಕ್ಕಿ ನನ್ನ ರೂಮಿಗೆ ಆಟವಾಡಲು ಬರುತ್ತಿತ್ತು. ಆಗ ನಾನು ಮರಿಹಕ್ಕಿ ಜೊತೆಗೆ ಆಟವಾಡಿ ತಿನ್ನಲು ಏನಾದರೂ ಕೊಡಿಸುತ್ತಿದ್ದೆ. ಹೀಗೆ ಐದಾರು ತಿಂಗಳಿಂದ ನಡೆಯುತ್ತಲೇ ಇತ್ತು. ಈ ವೇಳೆ ಒಂದು ದಿನ ಅವರ ಮನೆಯಲ್ಲಿ ಯಜಮಾನ ಇದ್ದಿರಲಿಲ್ಲ. ಆಗ ನಾನು ಮರಿಹಕ್ಕಿಯನ್ನು ಕರೆದುಕೊಂಡು ಅಂಗಡಿಗೆ ಹೋಗಬೇಕು ಎಂದುಕೊಂಡಿದ್ದೆ. ಆಗ ಎರಡು ಮರಿಹಕ್ಕಿಗಳು ಮಲಗಿದ್ದವು. ಅವರು ಕೂಡ ಅವುಗಳ ಪಕ್ಕದಲ್ಲಿಯೇ ಇದ್ದರು. ಆಗ ನಾನು ಅದನ್ನು ನೋಡಿ ವಾಪಸ್ಸು ಹೋಗಬೇಕು ಎನ್ನುವಷ್ಟರಲ್ಲಿ ಅವರು, ಬಾ ಪರವಾಗಿಲ್ಲ ಕುಕ್ಕೋ, ಅವು ಮಲಗಿವೆ ಎಂದರು. ನಾನು ಸರಿ ಎಂದು ನೆಲಕ್ಕೆ ಕುಳಿತುಕೊಂಡೆ. ಅವಾಗ ಅವರು ಎರಡು ಮರಿಹಕ್ಕಿಗಳನ್ನು ಎತ್ತಿ ಒಳಗೆ ಹಾಕಬೇಕು ಎಂದು ಬಾಗಿದಾಗ ನನಗೆ ಮತ್ತೆ ಸೌಂದರ್ಯದ ದರ್ಶನವಾಗಿ ಬಿಟ್ಟಿತು. ಅದನ್ನು ನೋಡಿ ನನಗೆ ಕತ್ತಲಲ್ಲಿ ಮತ್ತೆ ಬೆಳಕು ಕಂಡಂತೆ ಆಗಿತ್ತು. ಅವರು ಕೂಡಲೇ ಮರಿಹಕ್ಕಿಗಳನ್ನು ಒಳಗಡೆ ಹಾಕಿ ಚಹಾ ಮಾಡಲು ಅಡುಗೆ ಮನೆಗೆ ಹೋದರು. ನಾನು ಕುಳಿತಲ್ಲಿಯೇ ಅವರ ಚಲನವಲನಗಳನ್ನು ಗಮನಿಸುತ್ತಿದ್ದೆ. ಹೀಗೆ ಅವಸರದಲ್ಲಿ ಅವರು ಚಹಾ ಮಾಡುವಾಗ ಕೈ ಸುಟ್ಟುಕೊಂಡು ಬಿಟ್ಟರು. ನಾನು ಕೂಡಲೇ ಹೋಗಿ ಏನಾಯ್ತು ಎಂದು ಕೇಳಿದಾಗ ಅವರು ಕೈ ಸುಟ್ಟಿದೆ ಅಷ್ಟೇ, ಮತ್ತೇನಿಲ್ಲ ಎಂದರು. ನಾನು ಕೈ ಹಿಡಿದು ನೋವಾಗ್ತಾ ಇದೆಯಾ ಎಂದು ಕೇಳಿದೆ. ಅವರು ಸ್ವಲ್ಪ ಆಗ್ತಿದೆ ಎಂದು ಹೇಳಿದರು. ಆಮೇಲೆ ನೀವು ಹೋಗಿ ಕೂತ್ಕೊಳ್ಳಿ, ನಾನೇ ಚಹಾ ತರ್ತೀನಿ ಎಂದು ಅವರನ್ನು ಕಳುಹಿಸಿದೆ. ಆಮೇಲೆ ಚಹಾ ಮುಗಿದ ಮೇಲೆ ಅವರಿಗೆ ಚಹಾ ಕೊಟ್ಟೆ. ಆಗ ಅವರು ಚಹಾ ಸಖತ್ತಾಗಿ ಮಾಡ್ತೀಯಾ ಎಂದರು. ನಾನು ಹಾಗೇನಿಲ್ಲ ಎಂದಾಗ ನಿಜವಾಗಲೂ ಚೆನ್ನಾಗಿದೆ ಎಂದರು. ನಾನು ಸರಿ ಎಂದು ಹೇಳಿದೆ. ಚಹಾ ಕುಡಿಯುವಾಗ ನಾನು ಅವರನ್ನೇ ನೋಡುತ್ತಾ ಇದ್ದೆ. ಅವರು ಕೂಡ ನನ್ನನ್ನು ನೋಡುತ್ತಾ ಇದ್ದರು. ಆಮೇಲೆ ನಾನು ನಿಮ್ಮನ್ನ ಏನಂತ ಕರೆಯಬೇಕು ಎಂದಾಗ ಅವರು ಏನಾದರೂ ಕರೀರಿ, ತೊಂದರೆ ಇಲ್ಲ ಎಂದರು. ನಾನು ಸರಿ, ಹಾಗಾದ್ರೆ ಇನ್ಮೇಲೆ ನಾವಿಬ್ಬರು ಫ್ರೆಂಡ್ಸ್, ನಾನು ಹೆಸರು ಹಿಡಿದು ಕರೆಯುತ್ತೇನೆ ಎಂದಾಗ ಅವರು ಸರಿ ಕಣೋ ಎಂದು ಬಿಟ್ಟರು. ಅದನ್ನು ಕೇಳಿ ನನಗೆ ಶಾಕ್ ಎನ್ನಿಸಿದಾಗ ಅವರು ಇವಾಗ ತಾನೇ ಫ್ರೆಂಡ್ಸ್ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಹಾಗೆ ಕರೆದೆ ಎಂದರು.
ನಾನು ಸರಿ ಎಂದು ಹೇಳಿದೆ. ಆಮೇಲೆ ನಾನು ಚಹಾ ಎಂದರೆ ಇಷ್ಟವಿಲ್ಲ ಎಂದು ಹೇಳಿದೆ. ಅವರು ಗೊತ್ತು ನನಗೆ ಎಂದರು. ನಾನು ಗಾಬರಿಯಿಂದ ಅದು ಹೇಗೆ ಗೊತ್ತಾಯ್ತು ಎಂದು ಕೇಳಿದಾಗ ಅವರು ಅದನ್ನೆಲ್ಲ ಹೇಳೋಕೆ ಆಗೋಲ್ಲ, ಆದರೆ ನನಗೆ ಎಲ್ಲ ಗೊತ್ತು ಎಂದು ನಕ್ಕು ಸುಮ್ಮನಾದರು. ಅಷ್ಟರಲ್ಲಿ ಮಲಗಿದ್ದ ಮರಿ ಹಕ್ಕಿ ಒಂದು ಎದ್ದು ಅಳತೊಡಗಿತು. ಆಗ ಅವರು ಮತ್ತೆ ಹಾಲು ಕುಡಿಸಲು ಒಳಗೆ ಹೋದರು. ಆಗ ನಾನು ಕುಳಿತಲ್ಲಿಯೇ ಅದನ್ನು ನೋಡುತ್ತಾ ಇದ್ದೆ. ಅದು ಅವರಿಗೂ ಕೂಡ ಗೊತ್ತಿತ್ತು. ಆಮೇಲೆ ನಾನು ನಿಧಾನವಾಗಿ ಒಳಗಡೆ ಹೋದೆ. ಆಗಲೂ ಕೂಡ ಅವರು ಸುಮ್ಮನೆ ಇದ್ದರು. ಆಗ ನಾನು ಧೈರ್ಯ ಮಾಡಿ ಎದುರಿಗೆ ಕೂತುಬಿಟ್ಟೆ. ಆಗ ಅವರು ನೋಡಿ ನಸುನಕ್ಕು ಸುಮ್ಮನಾದರು. ಆಗ ನಾನು ನಿಧಾನವಾಗಿ ಅದೇ ಸಮಯದಲ್ಲಿ ಈ ಮರಿಹಕ್ಕಿಗಳನ್ನು ಹೇಗೆ ಸಾಕ್ತೀರಾ, ಮೊದಲೇ ಮನೆಯಲ್ಲಿ ಕಷ್ಟ ಇದೆ ಎಂದಾಗ ಅವರು ಏನು ಮಾಡೋಕೆ ಆಗೋದು, ಯಜಮಾನರು ಯಾವಾಗಲೂ ಕುಡಿದು ಬರುತ್ತಾರೆ, ನಾನು ಕೆಲಸಕ್ಕೆ ಹೋಗಬೇಕು ಎಂದು ಕೊಂಡಿದ್ದೇನೆ ಎಂದರು. ಆಗ ನಾನು ಯಾವ ಕೆಲಸ ಎಂದು ಕೇಳಿದಾಗ ಅವರು ನನಗೆ ಅಡುಗೆ ಕೆಲಸ ಬರುತ್ತೆ, ಎಲ್ಲಿಯಾದರೂ ಕೆಲಸ ಇದ್ದರೆ ಹೇಳಿ ಎಂದರು. ನಾನು ಸರಿ ಹಾಗಿದ್ದರೆ ಸಾಯಂಕಾಲದಿಂದ ನಮ್ಮ ರೂಮಿಗೆ ಅಡುಗೆ ಮಾಡಲು ಬನ್ನಿ, ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಎಂದು ಹೇಳಿದೆ. ಅವರು ಖುಷಿಯಿಂದ ಸರಿ ಎಂದು ನಮ್ಮ ರೂಮಿಗೆ ಅಡುಗೆಗೆ ಸಾಯಂಕಾಲ ಬಂದರು. ಆಗ ನಾನು ನಿಧಾನವಾಗಿ ಅವರನ್ನು ಸುತ್ತುವರೆದಾಗ ಅವರು ಸುಮ್ಮನೆ ಇದ್ದರು. ಈ ವಿಷಯ ಹೊರಗೆ ಗೊತ್ತಾಗಬಾರದು ಎಂದು ಅವರು ಸೌಂದರ್ಯ ತೋರಿಸಿದರು. ನಾನು ಕೂಡಲೇ ಅದನ್ನೇ ಹಸಿರು ನಿಶಾನೆ ಎಂದುಕೊಂಡು ನಿಧಾನವಾಗಿ ಆ ಕೆಲಸ ಶುರು ಮಾಡಿದೆ. ನಿಧಾನವಾಗಿ ಚಮಚವನ್ನು ಡಬ್ಬದಲ್ಲಿ ಹಾಕಿದೆ. ಆ ಕೋಣೆಯಲ್ಲಿ ನಡೆದಿದ್ದು ಮಾತ್ರ ಮರೆಯಲಾರದಂತಹ ಕೆಲಸ. ಅವರು ಮೇಲೆ ಕುಳಿತು ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದರು. ಅವರು ಕೂಡ ಅಡುಗೆ ಮಾಡಲು ಸಹಕರಿಸಿದರು. ನಾನು ಕೂಡ ಚೆನ್ನಾಗಿ ಮಾಡಿದೆ. ಆಮೇಲೆ ಅವರು, ನೀನು ಚೆನ್ನಾಗಿ ಮಾಡ್ತೀಯಾ, ಇಷ್ಟೆಲ್ಲ ಯಾವಾಗ ಕಲಿತೆ ಎಂದಾಗ ನಾನು ಅದು ಇಲ್ಲಿಗೆ ಬಂದಾಗಿನಿಂದ ನಾನು ಮಾಡಬೇಕು ಎಂದುಕೊಂಡಿದ್ದೆ. ಆದರೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ, ಇವಾಗ ಸಿಕ್ಕಿದೆ ಎಂದು ಹೇಳಿದೆ. ಆಮೇಲೆ ತಿಳಿದಾಗೊಮ್ಮೆ ಅವರು ರೂಮಿಗೆ ಬಂದಾಗ ಇಬ್ಬರು ಸೇರಿ ಆ ಕೆಲಸ ಮಾಡುತ್ತಿದ್ದೆವು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.